ನಿಂದೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಏನ್ ಸರ್?
ನಿಂದೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಉತ್ತರ ಕನ್ನಡ ಜಿಲ್ಲೆಯ ಜನರ ಬಹುದಿನಗಳ ಬೇಡಿಕೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಬಗ್ಗೆ ಪತ್ರಕರ್ತೆಯೊಬ್ಬರು ಕೇಳಿದ ಪ್ರಶ್ನೆಗೆ ರಾಜ್ಯ ಕಾಂಗ್ರೆಸ್ನ ಹಿರಿಯ ನಾಯಕ ಮತ್ತು ಹಳಿಯಾಳ ಶಾಸಕ ಆರ್.ವಿ. ದೇಶಪಾಂಡೆ ಉಡಾಫೆ ಉತ್ತರ ನೀಡೋ ಮೂಲಕ ವಿವಾದ ಸೃಷ್ಟಿಸಿದ್ದಾರೆ. ಆಸ್ಪತ್ರೆ ಕೇಳಿದ್ರೆ ಹೆರಿಗೆ ಭಾಗ್ಯದ ಮಾತು.
ಏನ್ ಸರ್?
ನಿಂದೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಆಯ್ತು ಆಯ್ತು, ಇದ್ರಲ್ಲಿ ಮಾಡಿಸ್ತೇನೆ.
ಏನ್ ಸರ್?
ನಿಂದೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಆಯ್ತಮ್ಮ, ಆಯ್ತು, ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿಂದೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಆಯ್ತಮ್ಮ.
ಜೋಯಿಡಾ ತಾಲೂಕಿನ ಸೂಪಾ ಡ್ಯಾಂಗೆ ಬಾಗಿನ ಅರ್ಪಿಸಿ ಬರುವ ವೇಳೆ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸುತ್ತಿರುವ ವೇಳೆ ಈ ಘಟನೆ ನಡೆದಿದೆ. ಹೌದು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಡಿಕೆ ವಿಷಯವಾಗಿ ಪತ್ರಕರ್ತೆಯೊಬ್ಬರು ಪ್ರಶ್ನೆ ಮಾಡಿದ್ದಕ್ಕೆ ಹಿರಿಯ ಶಾಸಕ ಆರ್.ವಿ. ದೇಶಪಾಂಡೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ. ಇಲ್ಲಿನ ಜನರ ಪರಿಸ್ಥಿತಿ ಗಮನಹರಿಸಿ ನಿಮ್ಮ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ನಿಮ್ಮ ಅವಧಿಯಲ್ಲಿ ಆಗುತ್ತಾ ಅಂತ ಪ್ರಶ್ನೆ ಕೇಳಿದ್ರು. ಇದಕ್ಕೆ ಉತ್ತರಿಸಿದ ಶಾಸಕ ಆರ್.ವಿ. ದೇಶಪಾಂಡೆ, ನಿಂದೇನಾದ್ರೂ ಹೆರಿಗೆ ಮಾಡಿಸ್ಬೇಕಾ ಹೇಳು, ಮಾಡಿಸ್ತೀನಿ ಅಂತ ಅವಹೇಳನಕಾರಿ ಹೇಳಿಕೆ ನೀಡಿ ಅಪಮಾನ ಮಾಡಿದ್ದಾರೆ. ನಿಂದೇನಾದ್ರೂ ಹೆರಿಗೆ ಮಾಡಿಸ್ಬೇಕಾ ಹೇಳು, ಮಾಡಿಸ್ತೀನಿ.
ನಿಂದೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಏನ್ ಸರ್?
ನಿಂದೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ನಿಂದೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಆಯ್ತಮ್ಮ, ಆಯ್ತು, ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿಂದೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ
ನಿಮ್ ಕಾಲಾವಧಿಯಲ್ಲಿ.
ಇಂದಿಗೂ ಹೆಚ್ಚಿನ ಚಿಕಿತ್ಸೆಗಳಿಗೆ ಹುಬ್ಬಳ್ಳಿ, ಶಿವಮೊಗ್ಗ, ಮಂಗಳೂರುಗಳನ್ನ ನೆಚ್ಚಿಕೊಂಡಿರುವ ಉತ್ತರ ಕನ್ನಡದಲ್ಲಿ ಸುಸಜ್ಜಿತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕೆನ್ನೋದು ಹಲವು ದಶಕಗಳ ಬೇಡಿಕೆಯಾಗಿದೆ. ಈ ಹಿಂದೆ ಅನೇಕ ಅಭಿಯಾನಗಳು ನಡೆದ್ರೂ ಈವರೆಗೂ ಈ ವಿಚಾರವಾಗಿ ಹೇಳಿಕೊಳ್ಳುವಂತಹ ದೊಡ್ಡ ಪ್ರಗತಿಯಾಗಿಲ್ಲ. ಯಾವ ಸರ್ಕಾರಗಳು ಅಧಿಕಾರಕ್ಕೆ ಬಂದ್ರೂ ಕೂಡ ಈ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಈ ಮಧ್ಯೆ ಜಿಲ್ಲೆಯ ಜನರ ಬೇಡಿಕೆ ಬಗ್ಗೆ ಪ್ರಶ್ನಿಸ್ತಾ ಇರೋ ಪತ್ರಕರ್ತೆಗೆ ಈ ರೀತಿ ಉಡಾಫೆ ಉತ್ತರ ನೀಡೋ ಮೂಲಕ ಜಿಲ್ಲೆಯ ಜನರನ್ನ ಅಪಹಾಸ್ಯಕ್ಕೆ ಗುರಿ ಮಾಡಿದ್ದಾರೆ.
ಏನ್ ಸರ್?
ನಿಂದೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ನಿನ್ನೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ ಏನ್?
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಆಯ್ತಮ್ಮ, ಆಯ್ತು, ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ ಏನ್?
ನಿಮ್ ಕಾಲಾವಧಿಯಲ್ಲಿ.
ಜವಾಬ್ದಾರಿಯುತ ಸ್ಥಾನದ ಶಾಸಕರಿಂದ ಬೇಜವಾಬ್ದಾರಿ ಉಡಾಫೆ ಉತ್ತರ. ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಜನಪ್ರತಿನಿಧಿಗಳಾಗಿ ಈ ಮಾತನ್ನ ಜಿಲ್ಲೆಯ ಜನರು ಈ ರೀತಿಯ ಉತ್ತರವನ್ನ ನಿರೀಕ್ಷಿಸಿರಲಿಲ್ಲ. ಜಿಲ್ಲೆಯ ಜನರ ಭಾವನೆಗಳ ಜೊತೆಗೆ ಆಟವಾಡ್ತಿದ್ದಾರೆ. ಒಂದು ಜ್ವಲಂತ ಸಮಸ್ಯೆಗಳನ್ನ ಬಗೆಹರಿಸುವ ಧೈರ್ಯ ಇಲ್ಲದವರು ಗೇಲಿ ಮಾಡುವ ಚಾಳಿಯಲ್ಲಿ ಮಾತ್ರ ಎತ್ತಿದ ಕೈ ಎನ್ನುವಂತಿದೆ ದೇಶಪಾಂಡೆಯವರ ಈ ವರ್ತನೆ.
ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ ಏನ್?
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಹೆಚ್ಚಿನ ಚಿಕಿತ್ಸೆಗೆ ಪಕ್ಕದ ಜಿಲ್ಲೆ ಅವಲಂಬಿಸಿದ ಜನರ ಗೋಳು ನಿಲ್ಲೋದು ಯಾವಾಗ? ಇನ್ನು ದೇಶಪಾಂಡೆ ಅವರ ವರ್ತನೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಈ ಸಂಬಂಧ ಟ್ವೀಟ್ ಮಾಡಿರೋ ಜೆಡಿಎಸ್, ದೇಶಪಾಂಡೆ ಅವರೇ, ನಿಮ್ಮದು ಅದೆಂತಹ ಕೀಳು ಮನಸ್ಥಿತಿ, ಜಿಲ್ಲೆಗೆ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಪಿಸ್ಕೊಡಿ ಅಂತ ಪ್ರಶ್ನೆ ಮಾಡಿದ ಹಿರಿಯ ಪತ್ರಕರ್ತೆಗೆ ನಿನ್ನ ಹೆರಿಗೆಯಾಗ್ಲಿ ಎನ್ನೋದು ನೀವು ಸ್ತ್ರೀಯರಿಗೆ ಕೊಡುವ ಗೌರವವೇ? ಹಿರಿಯ ಶಾಸಕರಾಗಿರುವ ದೇಶಪಾಂಡೆ ಅವರೇ, ನಿಮ್ಮ ಈ ಉದ್ದಟತನದ ಮಾತುಗಳು ಮಹಿಳೆಯರ ಕುಲಕ್ಕೆ ಮಾಡಿರುವ ಅಪಮಾನ. ಈ ಕೂಡಲೇ ಆ ಮಹಿಳಾ ಪತ್ರಕರ್ತೆಗೆ ಕ್ಷಮೆ ಕೇಳಿ ಎಂದು ಆಗ್ರಹಿಸಿದೆ.
ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀರಾ?
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ.
ಏ ಏನ್?
ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಒಟ್ನಲ್ಲಿ ಸಭ್ಯ ರಾಜಕಾರಣಿ ಅಂದುಕೊಂಡ ಜಿಲ್ಲೆಯ ಜನರಿಗೆ ದೇಶಪಾಂಡೆಯವರ ಈ ವರ್ತನೆ ವ್ಯಾಪಕ ಟೀಕೆಗೆ ಗುರಿಯಾಗುವಂತೆ ಮಾಡಿದೆ. ಜಿಲ್ಲೆ ಮತ್ತು ಜನರ ಭಾವನೆಗಳ ಜೊತೆಗೆ ಪೋಲಿ ಮಾತುಗಳನ್ನಾಡ್ತಿರೋ ದೇಶಪಾಂಡೆಯವರು ಸುಧಾರಣಾ ಆಯೋಗದ ಅಧ್ಯಕ್ಷರಾಗಿದ್ದು, ಇನ್ನು ಜಿಲ್ಲೆಯಲ್ಲಿ ಏನ್ ಬದನೆಕಾಯಿ ಸುಧಾರಣೆ ಮಾಡ್ತಾರೆ ಅಂತ ಜನರು ಮಾತನಾಡ್ತಿದ್ದಾರೆ. Nudisiri news desk, Honnavar.